ಪಾಕಿಸ್ತಾನದ ಉಗ್ರಗಾಮಿಗಳ 9 ಶಿಬಿರಗಳ ಮೇಲೆ ಭಾರತ ಸೇನೆ ವೈಮಾನಿಕ ನಡೆಸಿ ದಾಳಿ, ನೂರಾರು ಉಗ್ರರನ್ನ ಹತ್ಯೆ ಮಾಡಿದ ಹಿನ್ನೆಲೆಯಲ್ಲಿ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಗಿದೆ ಎಂದು ಹಟ್ಟಿಮಲ್ಲಪ್ಪ ನಾಯಕ ಸಂಘದ ಅಧ್ಯಕ್ಷ ಪಾಟೀಲ್ GM Thippeswamy Ettinahatti ಗೌಡ್ರು ಹೇಳಿದ್ದಾರೆ.
ಪಾಕಿಸ್ತಾನದವರು ನಮ್ಮ ಸೈನಿಕರ ಮೇಲೆ ಮದ್ದು ಗುಂಡು, ನಮ್ಮ ಭಾರತ ದೇಶದ ಮೇಲೆ ಮದ್ದು ಗುಂಡುಗಳನ್ನು ಹಾಕಿ ಅವರ ಒಂದು ಶಕ್ತಿ ಸಾಮರ್ಥ್ಯವನ್ನು ತೋರಿಸ್ತಕ್ಕಂಥ ಒಂದು ಪಾಕಿಸ್ತಾನದವರಿಗೆ ನಮ್ಮ ಭಾರತ ದೇಶದ ಸೈನಿಕರಿಗೆ ದೇವರು ಶಕ್ತಿಯನ್ನು ಕೊಟ್ಟು ಆ ಪಾಕಿಸ್ತಾನವನ್ನು ಹಿಮ್ಮೆಟ್ಟಿಸ್ತಕ್ಕಂಥ ಒಂದು ಶಕ್ತಿಯನ್ನು ಕೊಡಲಿ. ಎಲ್ಲ ದೇವರಲ್ಲೂ ನಾವು ಪ್ರಾರ್ಥನೆ ಮಾಡ್ತಾ, ನಮ್ಮ ಭಾರತ ದೇಶ ಇರ್ತಕ್ಕಂಥ ಎಲ್ಲ ಸೈನಿಕರು ಈ ಪಾಕಿಸ್ತಾನವನ್ನು ಧ್ವಂಸ ದಮನ ಮಾಡಿ ಒಂದು ಶಾಂತಿಯನ್ನು ನಮ್ಮ ಭಾರತ ದೇಶಕ್ಕೆ ಕೊಡಲಿ ಅಂತ, ನಮ್ಮ ಜನಗಳಿಗೆ ಮೊನ್ನೆ ಆಗಿರ್ತಕ್ಕಂಥ ಹಗರಣ ಏನು 26 ಜನ ಪ್ರಾಣವನ್ನು ತೆಗೆದಿರ್ತಕ್ಕಂಥ ಪಾಪಿಗಳಿಗೆ, ಅವರಿಗೆ ಒಂದು ಮನೆತನದ ಕುಟುಂಬಕ್ಕೆ ಒಂದು ಶಾಂತಿ ದೊರಕಲಿ. ಅವರಿಗೆ ಮನಸ್ಸಿಗೆ ಇರ್ತಕ್ಕಂಥ ಒಂದು ಸಂಬಂಧಿಕರಿಗೂ ಸಹ ಒಂದು ದೇವರು ಶಕ್ತಿ ಆಶೀರ್ವಾದ ಮಾಡಲಿ ಅಂಥೇಳಿ.
ಗುರುವಾರ ಪಟ್ಟಣದ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಹೊರಮಠ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಭಾರತ ಸೇನೆ ಹಾಗೂ ಯೋಧರಿಗೆ ನಾಯಕನಹಟ್ಟಿ ತಿಪ್ಪೇರುದ್ರಸ್ವಾಮಿ ಪಾಕಿಸ್ತಾನ ಉಗ್ರರನ್ನ ನಾಶ ಮಾಡಲು ಶಕ್ತಿಯನ್ನ ಹಾಗೂ ವಿಜಯವನ್ನ ಕೊಡಲಿ ಎಂದಿದ್ದಾರೆ. ಇದೇ ಸಂದರ್ಭದಲ್ಲಿ ನಿವೃತ್ತ ಕೆಎಎಸ್ ಅಧಿಕಾರಿ ಎನ್ ರಘುಮೂರ್ತಿ ಮಾತನಾಡಿದ್ದಾರೆ. ಇದೇ ವೇಳೆ MYT ಸ್ವಾಮಿ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಶಿವಸ್ವಾಮಿ ರೇಕಲಗೆರೆ, ಚಿನ್ನಯ್ಯ ಎತ್ತಿನಹಟ್ಟಿ, ದೇವರಾಜ್ ಇದ್ರು.
ಏಪ್ರಿಲ್ 22ರಂದು ಪಹಲ್ಗಾಮ್ನಲ್ಲಿ ನಮ್ಮ ಭಾರತೀಯ ಸಂಜಾತರು ಏನು ಭಾರತ ದರ್ಶನಕ್ಕೆ ಹೋದಂಥ ಸಂದರ್ಭದಲ್ಲಿ 26 ಜನ ನಮ್ಮ ಭಾರತೀಯ ಸಂಜಾತರನ್ನು ಪಾಕಿಸ್ತಾನದ ಭಯೋತ್ಪಾದಕರು ಗುಂಡಿಕ್ಕಿ ಹತ್ಯೆ ಮಾಡಿದ್ದು. ಅದರ ತರುವಾಯದಲ್ಲಿ ಭಾರತ ಸರ್ಕಾರ ಒಂದು ದಿಟ್ಟ ನಿರ್ಧಾರವನ್ನು ತಗೊಂಡು ಏನು ನಮ್ಮ ಭಾರತೀಯ ಈ ಪ್ರವಾಸಕ್ಕೆ ಹೋದಂಥ ಅಮಾಯಕರನ್ನ, ಭಾರತೀಯ ಸಂಜಾತರನ್ನ ಏನು ಹತ್ಯೆ ಮಾಡಿದ್ದಾರೆ, ಅದಕ್ಕೆ ಪ್ರತೀಕಾರವಾಗಿ ಅವರು ಎಲ್ಲೇ ಇದ್ದರೂ ಕೂಡ ಹುಡುಕಿ ಹುಡುಕಿ ಹೊಡಿತೀವಿ ಅಂತ ಈ ದೇಶದ ಪ್ರಧಾನಮಂತ್ರಿಗಳು ಆ ಒಂದು ಕುಟುಂಬಗಳಿಗೆ ಭರವಸೆ ನೀಡಿದ್ದ ಹಿನ್ನೆಲೆಯಲ್ಲಿ ನಿನ್ನೆ ರಾತ್ರಿ ಮಧ್ಯರಾತ್ರಿ 1:30ರ ಸುಮಾರಿಗೆ ನಮ್ಮ ಭಾರತದ ಸೈನಿಕರು, ಅದರಲ್ಲೂ ಕೂಡ ನಮ್ಮ ಕರ್ನಾಟಕದ ಸೊಸೆ ಸೋಫಿಯಾ ಖುರೇಸಿಯನ್ನು ಒಬ್ಬ ಹೆಣ್ಣುಮಗಳು ಮತ್ತು ವಿಂಗ್ ಕಮಾಂಡರ್ ಸಿಂಗನ್ನು ಇಬ್ಬರು ಹೆಣ್ಮಕ್ಳು ಈ ಒಂದು ಸೈನ್ಯದ ನೇತೃತ್ವವನ್ನು ವಹಿಸಿಕೊಂಡು ನಮ್ಮದೇನು ಒಬ್ಬ LOC ಏನು LOC ಇದೆ, ಲೈನ್ ಆಫ್ ಕಂಟ್ರೋಲ್ ಏನಿದೆ ಅದು, ಪ್ಲಸ್ಸು ನಮ್ಮ ಏನು ನಮ್ಮ ಇಂಡಿಯಾ ಬಾರ್ಡ್ರಲ್ಲಿ ಏನು ಈ ಭಯೋತ್ಪಾದಕರು ಏನು ಅಡಗು ತಾಣಗಳನ್ನು ನಿರ್ಮಾಣ ಮಾಡಿಕೊಂಡು ನಮ್ಮ ಭಾರತೀಯ ಸೈನಿಕರಿಗೆ ಏನು ಕಿರುಕುಳ ಕೊಡ್ತಿದ್ರು, ಅದನ್ನು ರಾತ್ರಿ 1:30 ಸಮಯದಲ್ಲಿ ಈ ಇಬ್ಬರು ಹೆಣ್ಮಕ್ಳ ಸೇನಾಧಿಕಾರಿಗಳ ನೇತೃತ್ವದಲ್ಲಿ ಆ ಎಲ್ಲ ಅಡಗು ತಾಣಗಳನ್ನು ಧ್ವಂಸ ಮಾಡಿ ಅಂದಾಜು ಪಾಕಿಸ್ತಾನದ 80 ಜನ ಭಯೋತ್ಪಾದಕರನ್ನು ಹತ್ಯೆ ಮಾಡಿದ್ದು. ತದನಂತರದಲ್ಲಿ ನಿನ್ನೆ ಕರ್ನಾಟಕ ಸರ್ಕಾರ ಒಂದು ಸುತ್ತೋಲೆಯನ್ನು ಹೊರಡಿಸಿದೆ. ಆ ಸುತ್ತೋಲೆಗೆ ಅನುಸಾರವಾಗಿ ಏನು ನಮ್ಮ ಭಾರತ ಸೈನ್ಯದಲ್ಲಿ ಏನು ಕೆಲಸ ಮಾಡ್ತಿದ್ದಾರೆ, ಸೈನಿಕರಿಗೆ ಆತ್ಮಸ್ಥೈರ್ಯ ಮತ್ತು ಅವರಿಗೆ ಆಯುಷನ್ನು ವೃದ್ಧಿಸೋಕ್ಕೆ ನಮ್ಮ ಕರ್ನಾಟಕದ ಏನೇನು ಮುಜರಾಯಿ ಸಂಸ್ಥೆಗಳಿದ್ದಾವೆ, ಈ ಮುಜರಾಯಿ ಸಂಸ್ಥೆಯಲ್ಲಿ ಅವರ ಹೆಸರಿನಲ್ಲಿ ಒಂದು ಸಂಕಲ್ಪವನ್ನು, ಒಂದು ಪೂಜೆಯನ್ನು ಮಾಡಿ ನೀವು ಆ ಸೈನಿಕರಿಗೆ ಒಂದು ಧೈರ್ಯ ತುಂಬುವ ಕೆಲಸ ಮಾಡಿ ಅಂತ ಸರ್ಕಾರದಿಂದ ಒಂದು ನಿರ್ದೇಶನ ಇದೆ. ಹಾಗಾಗಿ ಇವತ್ತು ನಮ್ಮ ಈ ಭಾಗದ ರಾಜಕೀಯ ಮುತ್ಸದ್ದಿಗಳು ಹಾಗೂ ಜನಪರವಾದ ಕೆಲಸವನ್ನು ಮಾಡಿರುವಂಥ ಎತ್ತಟ್ಟಿ ಗೌಡರು ಮತ್ತು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಶಿವಸ್ವಾಮಿಗಳು ಮತ್ತು ಇಲ್ಲೆಲ್ಲ ಕೌನ್ಸಿಲರ್ ಸಹ ಅಧ್ಯಕ್ಷತೆಯಲ್ಲಿ ಇವತ್ತೊಂದು ಪೂಜೆ ಮಾಡಬೇಕು ಅಂತಂತ ಒಂದು ನಿರ್ಧಾರ ಮಾಡಿ ಈ ತಿಪ್ಪೇರುದ್ರ ಸ್ವಾಮಿ ಅವರಿಗೆ ಒಂದು ಪೂಜೆಯ ಸಂಕಲ್ಪ ಮಾಡಿ ಅದರ ಮುಖಾಂತರ ಆ ಎಲ್ಲ ಸೈನಿಕರಿಗೂ ಇದೊಂದು ಪುಣ್ಯ ಭೂಮಿ, ಇದೊಂದು ಧರ್ಮ ಸತ್ಯದ ಭೂಮಿ, ಇದೊಂದು ಸತ್ಯದ ದೇವಸ್ಥಾನ. ಈ ದೇವಸ್ಥಾನದ ಮುಖಾಂತರ, ಈ ದೇವರ ಮುಖಾಂತರ ಆ ಒಂದು ಏನು ಸೈನಿಕರಿದ್ದಾರೆ ಅವರಿಗೆ ಆತ್ಮಸ್ಥೈರ್ಯ ಮತ್ತು ಆಯುಷನ್ನು ವೃದ್ಧಿಸೋಕ್ಕೆ ನಾವೊಂದು ವಿಶೇಷವಾದ ಒಂದು ಸಂಕಲ್ಪವನ್ನು, ಒಂದು ಪೂಜೆ ಮಾಡಿದ್ದೀವಿ. ಇದ್ರ ಮುಖಾಂತರ ನಮ್ಮ ಚಳ್ಳಕೆರೆ ಮೊಣಕಾಲ್ಮೂರು ತಾಲೂಕಿನ ಜನತೆಯ ಮುಖಾಂತರ ನಾವು ಇಷ್ಟೇ ಹೇಳೋದು, ಏಕೆಂದರೆ ಇದೊಂದು ಪುಣ್ಯಭೂಮಿ, ಭಗವದ್ಗೀತೆಯಿಂದ ಕೊಟ್ಟಂಥ ಭೂಮಿ, ಹಾಗೆ ಶ್ರೀರಾಮಾಯಣ ಮಹಾಕಾವ್ಯವನ್ನು ಕೊಟ್ಟಂಥ ಭೂಮಿ. ಆದರೆ ಎಷ್ಟು ಶಾಂತರಿದ್ದಾರೆ ಅಷ್ಟೇ ವೀರಾಗ್ರಣಿಗಳು ನಮ್ಮಲ್ಲಿದ್ದಾರೆ. ಇಬ್ಬರು.